ನನ್ನ ಬಗ್ಗೆ ಅವ್ರು ಹೇಳ್ಬೋದು, ಕುಮಾರಸ್ವಾಮಿ ಯಾಕೆ ಉತ್ತರ ಕೊಡಬೇಕು, ಕುಮಾರಸ್ವಾಮಿ ಒಬ್ಬ ಸುಳ್ಳುಗಾರ, ಏನು ಮಾಡವನ ಈ ರಾಜ್ಯಕ್ಕೆ, ಪಾಪ ಅವ್ರು ಹೇಳ್ಬೋದು ಅವರು, ನಾನು ಇಲ್ಲ ಅಂತ ಹೇಳಲ್ಲ, ಹೇಳ್ಕೊಳ್ಳಿ. ಇವತ್ತು ಈ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ರ ಮುಖಾಂತರ ಪ್ಯಾರಲಲ್ಲಿ ಯಾವ ಯಾವ ಬಾಬ್ತುಗಳ ಮುಖಾಂತರ ರಾಜ್ಯದ ಖಜಾನೆ ತುಂಬಿಸ್ಲಿಕ್ಕೆ ಜನಸಾಮಾನ್ಯರ ಮೇಲೆ ಹೊರೆ ಹೊರಿಸಿದ್ದೀರಿ. ಇವತ್ತಿನವರೆಗೂ ಅದ್ರ ಬಗ್ಗೆ ಜನಗಳ ಮುಂದೆ ಇಡಲಿಲ್ಲ. ಪೆಟ್ರೋಲು ಡೀಸೆಲ್ ಮೇಲೆ ಮೂರುವರೆ ಮೂರು ಮೂರುವರೆ ರೂಪಾಯಿ ಸೆಸ್ ವಿಧ ವಿಧಿಸಿದಿರಿ. ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ದು ಏರಿಕೆ ಮಾಡ್ಕೊಂಡ್ರಿ, ಗೈಡೆನ್ಸ್ ವ್ಯಾಲ್ಯೂ ಏರಿಕೆ ಮಾಡಿದ್ರಿ. ಎಲ್ಲದಕ್ಕಿಂತ ಪ್ರಮುಖವಾಗಿ ಮದ್ಯದ ಮೇಲೆ ಯಾವ ರೀತಿಯ ಒಂದು ಬೆಲೆ ಏರಿಕೆ ಮಾಡಿ ಯಾವ ಬೆನಿಫಿಷಿಯರೀಸ್ ಅಂತ ಹೇಳ್ತೀರಿ ಎರಡು ಸಾವಿರ ರೂಪಾಯಿ, ಅದೇ ಕುಟುಂಬದ ಆ ಬಡವರು ದುಡಿಮೆ ಮಾಡ್ತಕ್ಕಂಥ ಶ್ರಮಜೀವಿಗಳೇನಿದ್ದಾರೆ ಅವ್ರ ಕಿಸೆಗೆ ಕೈ ಹಾಕಿ ಇನ್ನೊಂದು ಕಡೆ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದೀರಿ. ಇದೇನು ದೊಡ್ಡ ಸಾಧನೆನಾ?